ಕೇಂದ್ರ ಸರ್ಕಾರ ಆರ್ಥಿಕ ನೆರವು ನೀಡಲು ಮುಂದಾದರೂ ನೆರವಿಗೆ ಬಾರದ ಭ್ರಷ್ಟ ರಾಜ್ಯ ಸರ್ಕಾರ. ಮಾವು ಬೆಳೆಗಾರರೊಂದಿಗೆ ವಿಧಾನಸೌಧದ ಮುಂದೆ ಪ್ರತಿಭಟನೆ, ಮಾಜಿ ಸಂಸದ ಮುನಿಸ್ವಾಮಿ ಎಚ್ಚರಿಕೆ. ಕೇಂದ್ರದ ಬಿಜೆಪಿ ಸರ್ಕಾರ ಮಾವಿಗೆ ಬೆಂಬಲ ಬೆಲೆ ನೀಡಲು ಒಪ್ಪಿದ್ದರೂ ತನ್ನ ಪಾಲಿನ ಹಣ ನೀಡುವಲ್ಲಿ ನಿರ್ಲಕ್ಷ್ಯ ವಹಿಸಿರುವ ರಾಜ್ಯದ ಗ್ಯಾರಂಟಿ ಲಾಟರಿಗಳ ಭ್ರಷ್ಟ ಸರ್ಕಾರ ಕೂಡಲೇ ನಿರ್ಧಾರ ಘೋಷಿಸದಿದ್ದರೆ ಜಿಲ್ಲೆಯ ಮಾವು ಬೆಳೆಗಾರರೊಂದಿಗೆ ವಿಧಾನಸೌಧದ ಮುಂದೆ ಮಾವು ಸುರಿದು ಪ್ರತಿಭಟನೆ ನಡೆಸುವುದಾಗಿ ಮಾಜಿ ಸಂಸದ ಎಸ್.ಮುನಿಸ್ವಾಮಿ ಎಚ್ಚರಿಕೆ ನೀಡಿದ್ದಾರೆ. ಒಂದು ದೇಶ ಒಂದು ಚುನಾವಣೆ ಕುರಿತು ಚರ್ಚಿಸಲು ಆಗಮಿಸಿದ್ದ ಕೇಂದ್ರ ಕೃಷಿ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಅವರಿಗೆ ತಾವು ಮಾವು ಬೆಳೆಗಾರರೊಂದಿಗೆ ಮನವಿ ಸಲ್ಲಿಸಿದರ ಹಿನ್ನೆಲೆಯಲ್ಲಿ ಕೂಡಲೇ ಸ್ಪಂದಿಸಿದ ಕೇಂದ್ರ ಸಚಿವರು ಬೆಂಬಲ ಬೆಲೆಗೆ ರಾಜ್ಯ ಸರ್ಕಾರದ ಪಾಲಿನ ಹಣ ನೀಡಲು ಸೂಚಿಸಿ ಪತ್ರ ಬರೆದಿದ್ದು, ಕೈಗಾರಿಕಾ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಅವರಿಗೂ ಕಳುಹಿಸಿರುವ ಸದರಿ ಪತ್ರದ ಪ್ರತಿ ಬಿಡುಗಡೆ ಮಾಡಿದ್ದಾರೆ. ಈ ಮೊದಲು ಬೆಂಬಲ ಬೆಲೆ ಘೋಷಣೆಗೆ ಕೋರಿ ರಾಜ್ಯ ಸರ್ಕಾರ ಹಾಗೂ ಮುಖ್ಯ ಕಾರ್ಯದರ್ಶಿಗಳು ಕೇಂದ್ರಕ್ಕೆ ಪತ್ರ ಬರೆದಿದ್ದರು. ಕೂಡಲೇ ಕೇಂದ್ರ ಸ್ಪಂದಿಸಿ ನಾವು ಬೆಂಬಲ ಬೆಲೆ ನೀಡಲು ಸಿದ್ಧ, ನೀವು ನಿಮ್ಮ ಪಾಲಿನ ಹಣ ಘೋಷಿಸಿ ಎಂದು ರಾಜ್ಯ ಸರ್ಕಾರಕ್ಕೆ ಪತ್ರ ಬರೆಯಲಾಗಿದೆ ಎಂದು ತಿಳಿಸಿದ್ದಾರೆ.
ಕರ್ನಾಟಕ ರಾಜ್ಯದಲ್ಲಿ ಮಾವು ಬೆಳೆಗಾರರಿಗೆ ಸಂಕಷ್ಟ ಎದುರಾಗಿರ್ತಕ್ಕಂಥದ್ದು ಕರ್ನಾಟಕ ಸರ್ಕಾರ ಗೊತ್ತಿದ್ದು, ಕಣ್ಣಿದ್ದು ಕುರುಡರಾಗಿ, ಕಿವಿದ್ದು ಕಿವುಡರಾಗಿ, ಬಾಯಿದ್ದು ಮೂಕರಾಗಿರ್ತಕ್ಕಂಥ ಈ ಕರ್ನಾಟಕ ಸರ್ಕಾರ ರೈತ ವಿರೋಧಿ ನೀತಿಯನ್ನ ನಾನು ಮೊದಲಿಂದ ಖಂಡಿಸ್ತಾ ಬಂದಿದ್ದೀನಿ. ಏನು ಕರ್ನಾಟಕ ರಾಜ್ಯದಲ್ಲಿ ಬೆಳೆಯಂತ ಮಾವು ಬೆಳೆ ದೇಶದಲ್ಲೇ ದೊಡ್ಡ ಮಾವಿನ ಮಾರುಕಟ್ಟೆ ಇರ್ತಕ್ಕಂಥ ನಮ್ಮ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನಲ್ಲಿ ಇರ್ತಕ್ಕಂಥ ನಮ್ಮ ಚಿಕ್ಕಬಳ್ಳಾಪುರ ಮತ್ತೆ ಕೋಲಾರ ಭಾಗದಲ್ಲಿ ಮಾವು ಬೆಳೆಗಾರರು ಸಂಕಷ್ಟದಲ್ಲಿದ್ದಾರೆ. ಅವರಿಗೆ ಬೆಂಬಲ ಬೆಲೆ ಘೋಷಣೆ ಮಾಡಬೇಕಂತ ಹೇಳಿ ಮಾವು ಬೆಳೆಗಾರರ ಸಂಘದ ಪದಾಧಿಕಾರಿಗಳು ಮತ್ತೆ ನಾವು ನೀವು ಕೊಡ್ಬೇಕಂತ ಹೇಳಿದಂತ ಸಂದರ್ಭದಲ್ಲಿ ನಾನು ಸದಾ ರೈತರ ಪರವಾಗಿರ್ತೀನಿ, ಕೇಂದ್ರದಿಂದ ಏನ್ ಸಹಾಯ ಮಾಡ್ಬೇಕಂತ ಮಾಡ್ತೀರಿ ಅಂತ ಹೇಳಿ ಕೇಂದ್ರ ಕೃಷಿ ಸಚಿವರು ಹೇಳಿದ್ರು. ಅದರಂತೆ ನಾವು ಶ್ರೀನಿವಾಸಪುರದಲ್ಲಿ ಹೋರಾಟ ಮಾಡಿದಂತ ಸಂದರ್ಭದಲ್ಲಿ ಮಾವು ಬೆಳೆಗಾರ ಸಂಘದ ಅಧ್ಯಕ್ಷರು, ನಮ್ಮ ಪಕ್ಷದ ಡಾಕ್ಟರ್ ವೇಣುಗೋಪಾಲ್ ರವರು, ರವಿಚಂದ್ರ ಅವರು, ನಮ್ಮ ಮಾವು ಬೆಳೆಗಾರ ಸಂಘದ ಅಧ್ಯಕ್ಷರು ಚಿನ್ನಪ್ಪ ರೆಡ್ಡಿ ಅವರು, ಎಲ್ಲ ರೈತಪರ ಸಂಘಟನೆಗಳವರು ಹೋರಾಟ ಮಾಡಿದಂತ ಸಂದರ್ಭದಲ್ಲಿ ಇದೇ ಜಿಲ್ಲಾಡಳಿತ ಇನ್ನು 2 ದಿವಸದಲ್ಲಿ ನಾವು ಕೇಂದ್ರಕ್ಕೆ ನಾವು ಮನವಿಯನ್ನ ಮಾಡ್ಕೊಂತೀರಿ, ರಾಜ್ಯ ಸರ್ಕಾರಕ್ಕೆ ನಾವು ಈಗಾಗಲೇ ಹೇಳಿದ್ದೀರಿ, ಸಿದ್ದರಾಮಯ್ಯನವರು ಕೇಳ್ತಾರಂತೆ ಮತ್ತೆ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಹತ್ರ ನಾವು ಕರ್ಕೊಂಡು ಹೋಗ್ತೀರಿ ಅಂತ ಹೇಳಿ ಅವರು ಪತ್ರ ಬರೆದು ಕೇಂದ್ರದಿಂದ ಒಪ್ಪಿಗೆ ಕೊಟ್ಟಿದ್ರೆ ಬೆಂಬಲ ಬೆಲೆ ನಾವು ಕೊಡೋದಕ್ಕೆ ರೆಡಿ ಇದ್ದೀರಿ 2 ರೂಪಾಯಿ ಅಂತ ಹೇಳಿ ಕೃಷಿ ಸಚಿವರು ಹೇಳಿದ್ರೆ ಕೂಡ ಇದುವರೆಗೂ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ರೀತಿಯಾದಂತಹ ಬೆಂಬಲ ಬೆಲೆ ಘೋಷಣೆ ಮಾಡದೆ ಒಂದು ವಾರದಿಂದ ಸತಾಯಿಸ್ತಾ ಇರ್ತಕ್ಕಂಥ ಈ ಮ್ಯಾಂಗೋ ಸೀಸನ್ ಇನ್ನೇನು ವಾರ 10 ದಿವಸದಲ್ಲಿ ಕಂಪ್ಲೀಟ್ ಆಗುತ್ತೆ. ಅದಾದ್ಮೇಲೆ ಬೆಂಬಲ ಬೆಲೆ ಘೋಷಣೆ ಮಾಡಿದ್ರೆ ಯಾರ್ಗ್ ಅನುಕೂಲ ಆಗುತ್ತೆ? ದಯವಿಟ್ಟು ಸಿದ್ದರಾಮಯ್ಯನವರ ಸರ್ಕಾರ, ಇವಾಗ ಆಗಲೇ ನಿಮ್ಮ ಸರ್ಕಾರದಲ್ಲಿರ್ತಕ್ಕಂಥ ಶಾಸಕರು, ಮಂತ್ರಿಗಳು ನಿಮ್ಮ ವಿರುದ್ಧವಾಗಿ ಮಾತಾಡ್ತಾ ಇರ್ತಕ್ಕಂಥದ್ದು, ನಿಮ್ಮ ಭ್ರಷ್ಟಾಚಾರದ ವಿರುದ್ಧವಾಗಿ ಮಾತಾಡ್ತಾ ಇರ್ತಕ್ಕಂಥದ್ದು ಪ್ರತಿದಿನ ನಾವು ನೋಡ್ತಾನೆ ಇದ್ದೀವಿ. ಇವತ್ತು ರೈತ ವಿರೋಧಿಗಳು ನೀವು ಅಂತೇಳಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಕೇಂದ್ರ ಸರ್ಕಾರ ಒಪ್ಕೊಂಡ್ರೇನು ಮಾವು ಬೆಳೆಗಾರರಿಗೆ 2 ರೂಪಾಯಿ ಬೆಂಬಲ ಬೆಲೆ ಕೊಡ್ತೀರಿ, ಕೇಂದ್ರದಿಂದ ನಮ್ಮ ಏನು ಇದಿದೆ ಅದನ್ನ ಕೊಡ್ತೀರಿ ಅಂತ ಹೇಳಿದ್ರೆ ಕೂಡ ರಾಜ್ಯ ಸರ್ಕಾರದಿಂದ ಇದುವರೆಗೂ ಯಾವುದೇ ನಿರ್ಧಾರ ತಗೊಳ್ತಾ ಇರ್ತಕ್ಕಂಥದ್ದು ನೋಡಿದ್ರೆ ನೀವು ಪರ್ಮನೆಂಟ್ ಆಗಿ ರೈತರಿಗೆ ಮೂರು ನಾಮ ಇಕ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ನೀವು ತೀರ್ಮಾನ ಮಾಡಿದ್ರಿ ಅಂತ ಹೇಳಿ ಮೇಲ್ನೋಟ ಗೊತ್ತಾಗ್ತಾ ಇದೆ. ಅದಕ್ಕೋಸ್ಕರ ಏನು ನಾವು ಶ್ರೀನಿವಾಸಪುರದಲ್ಲಿ ಹೋರಾಟ ಮಾಡಿದಿರಿ, ಇವತ್ತು ನಾವು ಕೋಲಾರ ಹೈವೇಲಿ ಹೋರಾಟ ಮಾಡಿದಿರಿ ಮಾವಿನಕಾಯಿ ಸುರಿದು. ನೀವು ಕೂಡಲೇ 2 ದಿವಸದೊಳಗಡೆ ಬೆಂಬಲ ಬೆಲೆ ಘೋಷಣೆ ಮಾಡಿಲ್ಲ ಅಂದ್ರೆ ನಾವು ವಿಧಾನಸೌಧಕ್ಕೆ ಬಂದು ಇದೇ ಮಾವಿನ ಹಣ್ಣನ್ನ ತಗೊಂಬಂದು ವಿಧಾನಸೌಧಕ್ಕೆ ಎಸೆಯೋದ್ರ ಮುಖಾಂತರ ನಾವು ಅಲ್ಲಿ ಉಗ್ರವಾದಂತ ಹೋರಾಟ ಮಾಡ್ತೀರಿ ಅಂತ ಹೇಳೋದ್ರ ಮುಖಾಂತರ ನಿಮ್ಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ರಿ. ಸಿದ್ದರಾಮಯ್ಯನವರೇ ಕೂಡಲೇ ಎಚ್ಚೆತ್ಕೊಂಡು ತೋಟಗಾರಿಕೆ ಸಚಿವರು, ಕೃಷಿ ಸಚಿವರು, ಅದಕ್ಕೆ ಸಂಬಂಧಪಟ್ಟಂತ ಮತ್ತೆ ಉಸ್ತುವಾರಿ ಸಚಿವರು ಎಲ್ಲರೂ ಕೂಡಲೇ ನಮ್ಮ ಮಾವು ಬೆಳೆಗಾರರಿಗೆ ಸಹಾಯ ಮಾಡಬೇಕು. ಮತ್ತೆ ಕೇಂದ್ರ ಸರ್ಕಾರದ ಜೊತೆ ಸೇರ್ಕೊಂಡು ನೀವು 4ರಿಂದ 5 ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡ್ಬೇಕಂತ ಹೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ.